ರಾಜ್ಯದ ಸಮಸ್ತ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಮನವಿ. ಆತ್ಮೀಯರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ C&R ಸಮಸ್ಯೆ, ಹೆಚ್ಚುವರಿ ಶಿಕ್ಷಕರ ಸಮಸ್ಯೆ, ಕಾರ್ಯನಿರ್ವಹಿಸಿದ CRP ಮತ್ತು BRPಗಳ ಸ್ಥಳ ನಿಯುಕ್ತಿ ಗೊಂದಲ ಇನ್ನೂ ಮುಂತಾದ ಶಿಕ್ಷಕರ ಬೇಡಿಕೆಗಳ ತುರ್ತು ಈಡೇರಿಕೆಗಾಗಿ ರಾಜ್ಯಾದ್ಯಂತ ಸ್ವಯಂ ಪ್ರೇರಿತವಾಗಿ ರಾಜ್ಯದ ಜಿಲ್ಲೆ ಹಾಗೂ ತಾಲೂಕಿನ ಸರ್ಕಾರಿ ನೌಕರರ ಅಥವಾ ಶಿಕ್ಷಕ ಸಂಘದ ಪ್ರತಿನಿಧಿಗಳು, ವೃಂದ ಸಂಘದ ಪ್ರತಿನಿಧಿಗಳು ಹಾಗೂ ನೊಂದ ಶಿಕ್ಷಕರುಗಳು ದಿನಾಂಕ 10-7-2025ನೇ ಗುರುವಾರ ಬೆಂಗಳೂರಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಆವರಣ, ಕಬ್ಬನ್ ಪಾರ್ಕ್ ಇಲ್ಲಿಗೆ ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದು, ಸಮಸ್ತ ರಾಜ್ಯದ ಶಿಕ್ಷಕ ಬಂಧುಗಳು ಯಾವುದೇ ಮಾತಿಗೆ ಕಿವಿಗೊಡದೆ ಸ್ವಯಂ ಪ್ರೇರಿತವಾಗಿ ಬೆಂಗಳೂರು ಚಲೋವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೈಮುಗಿದು ಪ್ರಾರ್ಥಿಸಿಕೊಳ್ಳುತ್ತೇವೆ. ಸದರಿ ಹೋರಾಟಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳಿಗೆ ಹಾಗೂ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳಿಗೆ ಅಧಿಕೃತ ಆಹ್ವಾನ ನೀಡಲಾಗಿದೆ. ಇವರ ಮೂಲಕ ನಮ್ಮ ಬೇಡಿಕೆಯನ್ನು ತಕ್ಷಣ ಈಡೇರಿಸಬೇಕೆಂದು ಒತ್ತಾಯ ಮಾಡಲು ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದು, ಸರ್ವರೂ ಭಾಗವಹಿಸಿ ತಮ್ಮಗಳ ಬಲಪ್ರದರ್ಶನವನ್ನು ಮಾಡಿ ಬೇಡಿಕೆ ಈಡೇರಿಸಿಕೊಳ್ಳಲು ಹಕ್ಕೊತ್ತಾಯ ಮಾಡಬೇಕೆಂದು ಕೋರುತ್ತೇವೆ. ಬನ್ನಿ, ಭಾಗವಹಿಸಿ. ಎಂಬ ಕರಪತ್ರವನ್ನು ನೀವು ಎಲ್ಲೆಡೆ ನೋಡಿರಬಹುದು ಹಾಗೂ ಹಲವಾರು ಜನರ ವಾಟ್ಸಪ್ನಲ್ಲಿ ಸ್ಟೇಟಸ್ ಆಗಿ ನಲಿದಾಡುತ್ತಿದೆ. ಈ ನಿಮಿತ್ತ ಒಂದು ಲೇಖನ ಸಮಸ್ತ ಶಿಕ್ಷಕರಿಗಾಗಿ. ಈ ಲೇಖನವು ಉದಯಕಾಲ ದಿನಪತ್ರಿಕೆಯ ಬೆಂಗಳೂರು ಪ್ರಕಟಣೆಯಲ್ಲಿ ಜುಲೈ 2, 2025ರ ಪುಟ ಸಂಖ್ಯೆ 5ರಲ್ಲಿ ಪ್ರಕಟಗೊಂಡಿದೆ. ಇದರ ಲೇಖಕರು ಶಿಕ್ಷಕರಾದಂತಹ ಮಲ್ಲಪ್ಪ ಪ. ಕರೆಣ್ಣನವರ್. ಶೀರ್ಷಿಕೆ: ಇದು ಶಿಕ್ಷಕರ ಆತ್ಮಾವಲೋಕನ ಕಾಲಘಟ್ಟ. ಇಲಾಖೆಯ ಕೆಲ ಗೊಂದಲ ತೀರ್ಮಾನಗಳಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರು ವೃತ್ತಿ ಬದುಕಿನ ಸಂಧ್ಯಾಕಾಲದಲ್ಲಿ ನಾವು ಇಲಾಖೆಗೆ ಹೊರಗಿನವರು ಎಂಬ ಭಾವ ಮೂಡುತ್ತಿದೆ ಎಂದು ಕಣ್ಣಂಚಿನಲ್ಲಿ ನೀರನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅತ್ತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯ ಮುಂದಾಳುಗಳು ಈ ಸಮಸ್ಯೆ ಬಗೆಹರಿಸಲು ನಾನಾ ಬಗೆಯ ಮನವಿ, ಹೋರಾಟ ಮಾಡಿದರೂ ಸಮಸ್ಯೆಯನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಆಗುತ್ತಿಲ್ಲ. ಸಂಘಟನೆಯ ಶಕ್ತಿ ಕುರಿತಂತೆ ಹಲವು ಬಗೆಯ ಕಟು ಟೀಕೆಗಳು ಬುಲೆಟ್ನಂತೆ ಸಂಘಟನೆಯತ್ತ ನುಗ್ಗುತ್ತಲಿವೆ. ಆದರೂ ಸಮಸ್ಯೆ ಬಗೆಹರಿಸಲು ಆಗುತ್ತಿಲ್ಲ.
ಇನ್ನು ಕೆಲ ಸಂಘಟನೆಗಳ ಮುಖ್ಯಸ್ಥರು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸುತ್ತೇವೆಂದು ಹೇಳಿ ವರ್ಷಗಳೇ ಕಳೆದರೂ ಹಿಂತಿರುಗಿ ನೋಡಿಲ್ಲ. ಹತ್ತಾರು ವರ್ಷಗಳಲ್ಲಿ ನೂರಾರು ನದಿಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಸಮುದ್ರದಲ್ಲಿ ಲೀನವಾಗಿದೆ. ಹಾಗೆಯೇ ಪ್ರಾಥಮಿಕ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಹಸ್ರಾರು ಶಿಕ್ಷಕರು ಲಕ್ಷಾಂತರ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ದಾರೆ. ತಮ್ಮ ಶಿಷ್ಯಂದಿರೇ ಇಂದು ಕರ್ತವ್ಯ ಮಾಡುತ್ತಿರುವ ಶಾಲೆಗಳಲ್ಲಿ ಶಿಕ್ಷಕರಾಗಿ ಸೇವೆ ಮಾಡುತ್ತಿದ್ದಾರೆ. ಶಾಲಾ ಶಿಕ್ಷಣ ಇಲಾಖೆಯು ಬೇರೆ ಇಲಾಖೆಗಳಂತೆ ಸ್ಥಾವರ ಸ್ಥಾನಕ್ಕಿಳಿಯದೆ ಸದಾ ಜಂಗಮನಾಗಿ ಹೊಸದುಗಳಿಗೆ ತೆರೆದುಕೊಳ್ಳುತ್ತಾ ಸಾಗುತ್ತಿದೆ. ಸಾಗಲೇಬೇಕಾದ ಇಂದಿನ ಅಗತ್ಯವಾಗಿದೆ. ಇಲಾಖೆಯಲ್ಲಿ ಅನೇಕ ಬಗೆಯ ಬದಲಾವಣೆಗಳು, ಯೋಜನೆಗಳು, ನೀತಿಗಳು ಕಾಲಕಾಲಕ್ಕೆ ಜಾರಿಯಾಗುತ್ತಲಿವೆ. ಅವುಗಳನ್ನು ತರಗತಿಯ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತಹ ಎಲ್ಲ ಪ್ರಯತ್ನವನ್ನು ಶಿಕ್ಷಕರು ಮಾಡುತ್ತಿದ್ದಾರೆ. ಮಾಡಲೇಬೇಕಾದ ಕಾಲದಲ್ಲಿ ಇರುವುದು ಸಹ ಅಷ್ಟೇ ಸತ್ಯವಾದದ್ದು. ಪ್ರಾಥಮಿಕ ಶಿಕ್ಷಣ ಎಂದರೆ 1ರಿಂದ 7ನೇ ತರಗತಿಯವರೆಗೆ ಮಾತ್ರ. ಅಲ್ಲಿ ನೇಮಕವಾದ ಶಿಕ್ಷಕರನ್ನು ಇಲಾಖೆಯೂ ಅಷ್ಟೇ ಜವಾಬ್ದಾರಿ ಸ್ಥಾನದಲ್ಲಿ ನಿಂತುಕೊಂಡು ನೇಮಕಾತಿ ಮಾಡಿಕೊಂಡದ್ದೂ ಆಗಿದೆ. ಆದರೆ 2016ರಲ್ಲಿ ಪ್ರಾಥಮಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ GPT ಶಿಕ್ಷಕರೆಂದು ನೇಮಕಾತಿ ಮಾಡಿಕೊಂಡ ನಂತರ ಪ್ರಾಥಮಿಕ ಶಾಲೆಯಲ್ಲಿ ಈ ಮುಂಚೆ ಕರ್ತವ್ಯ ಮಾಡುತ್ತಿರುವ ಶಿಕ್ಷಕರ ಸ್ಥಾನಗಳು ಪಲ್ಲಟವಾಗಲು ಪ್ರಾರಂಭವಾದವು. ಆರಂಭಿಕ ಹಂತದಲ್ಲಿ ನೌಕರಿ ಸಿಕ್ಕರೆ ಸಾಕು ಎಂಬ ಮನಸ್ಥಿತಿಯಲ್ಲಿದ್ದ GPT ಶಿಕ್ಷಕರು ತದನಂತರ ತಮ್ಮ ಸಂಘಟಿತ ಪ್ರಯತ್ನ ಮತ್ತು ಇಲಾಖೆಯಲ್ಲಿ ಮೇಲಿನ ಹುದ್ದೆಗೆ ಹೋಗಬೇಕೆಂಬ ಬಲವಾದ ಮಹತ್ವಾಕಾಂಕ್ಷೆಯಿಂದ ಸಂಘಟಿತರಾಗುತ್ತಾ ಸಾಗಿದರು. ಇತ್ತ ಪ್ರಾಥಮಿಕ ಶಾಲಾ ಶಿಕ್ಷಕರು ತಮ್ಮ ಸಂಘಟನೆಯನ್ನು ಹಳೆಯುತ್ತಾ ಹತ್ತಾರು ಸಂಘಟನೆಗಳನ್ನು ಕಟ್ಟುತ್ತಾ ಸಾಗಿದರು. ಹಲವು ಸಂಘಟನೆಗಳ ನಾಯಕರು ಕೆಲವೇ ತಿಂಗಳುಗಳಲ್ಲಿ ಬಗೆಹರಿಸುತ್ತೇವೆಂದು ತುಂಬಿದ ಸಭೆಯಲ್ಲಿ ಭರವಸೆ ನೀಡಿದರು. ಕೇಳಿದ ಕರ್ಣಗಳು ರೋಮಾಂಚನಗೊಂಡವು. ನಮ್ಮಗಳ ಸಮಸ್ಯೆ ಬಗೆಹರಿದೇ ತೀರಿತು ಎಂದು ಒಳಗೊಳಗೆ ಶಿಕ್ಷಕರು ಸಂತಸಪಟ್ಟರು. ಆದರೆ ದಿನಗಳು ಉರುಳಿದವು, ಬಗೆಹರಿಯಲಿಲ್ಲ. ತಿಂಗಳುಗಳು ಉರುಳಿದವು, ಸಮಸ್ಯೆ ಕಗ್ಗಂಟಾಯಿತು. ವರ್ಷಗಳೇ ಉರುಳಿದವು, ಸಮಸ್ಯೆ ಅಬಾಧಿತವಾಗಿ ಮುಂದುವರಿಯಿತು. ಹೋರಾಟ ಮಾತ್ರ ಯಶಸ್ಸು ಕಾಣಲಿಲ್ಲ. ನಾಯಕರ ಮಾತುಗಳು ಮುಂಗಾರು ಮಳೆಯ ಗುಡುಗು ಸಿಡಿಲುಗಳಂತೆ ಆರ್ಭಟಿಸಿ ನೇಪಥ್ಯಕ್ಕೆ ಸರಿದವು. ಇದೇ ಸಂದರ್ಭದಲ್ಲಿ GPT ಬಂಧುಗಳು ತಮ್ಮ ವಿದ್ಯಾರ್ಹತೆ ಮತ್ತು ಮಿಗಿಲಾಗಿ ಸೇವಾವಧಿಯ ಅನುಭವಕ್ಕೆ ತಕ್ಕ ಗೌರವ ಮತ್ತು ಹುದ್ದೆಗಳನ್ನು ನೀಡಬೇಕೆಂದು ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹೂಡಿದರು. ಇಲಾಖೆಯು ಇವರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿ ಬಡ್ತಿಗೆ ಅರ್ಹರೆಂದು ಪರಿಗಣಿಸಿದೆ. ಇದರ ಸಂಬಂಧ ಸರ್ಕಾರ ಮತ್ತು GPT ಸಂಘಟನೆಗಳ ನಡುವೆ ಉಚ್ಚ ನ್ಯಾಯಾಲಯದಲ್ಲಿ ವಿಚಾರಣೆ ಬಾಕಿ ಇರಿಸಿಕೊಂಡಿದೆ.
GPT ಬಂಧುಗಳನ್ನು ನೇರವಾಗಿ ಹೈಸ್ಕೂಲ್ಗೆ ಪರಿಗಣಿಸಿ ಎಲ್ಲರನ್ನೂ ಏಕಕಾಲಕ್ಕೆ ಬಡ್ತಿ ನೀಡಿ ಅವರ ವಿದ್ಯಾರ್ಹತೆ ಮತ್ತು ಸೇವಾ ಅನುಭವಕ್ಕೆ ತಕ್ಕಂತೆ ಬಡ್ತಿ ನೀಡಿದ್ದರೆ ಅಥವಾ ಪ್ರಾಥಮಿಕ ಶಾಲೆಗೆ ಬಡ್ತಿ ಮುಖ್ಯ ಶಿಕ್ಷಕರು ಎಂದು ಬಡ್ತಿ ನೀಡಿದ್ದರೆ ಹಲವು ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತಿತ್ತು. ಇಲ್ಲವೇ ಪ್ರಾಥಮಿಕ ಶಾಲಾ ಶಿಕ್ಷಕರ ಸುದೀರ್ಘ ಸೇವೆಯನ್ನು ಪರಿಗಣಿಸಿ ಅವರನ್ನಾದರೂ ಮುಖ್ಯ ಶಿಕ್ಷಕರು ಮತ್ತು ಹಿರಿಯ ಮುಖ್ಯ ಅಧ್ಯಾಪಕರು ಎಂದು ಪ್ರಮೋಷನ್ ನೀಡಿದ್ದರೆ? ಈಗ ಹೆಚ್ಚುವರಿ ಪಟ್ಟಿಯಲ್ಲಿರುವ ಶಿಕ್ಷಕರ ಕಣ್ಣಲ್ಲಿ ಭರವಸೆಯ ಕಿಂಡಿಯೊಂದು ತೆರೆದುಕೊಳ್ಳುತ್ತಿತ್ತು. ಆದರೆ ಆಗಿದ್ದು ಏನು? GPT ಶಿಕ್ಷಕರ ಉನ್ನತ ವ್ಯಾಸಂಗಕ್ಕೆ ಮತ್ತು ಸೇವಾ ಅನುಭವಕ್ಕೆ ತಕ್ಕದಾದ ಹುದ್ದೆ ಸಿಗಲಿಲ್ಲವೆಂಬ ಕೊರಗು ಅವರಲ್ಲಿ ಮಡುಗಟ್ಟಿದೆ. ಇತ್ತ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಈ ಸಹೋದ್ಯೋಗಿಗಳ ನ್ಯಾಯದ ಕಿಚ್ಚಿಗೆ ನಾವು ಬಲಿಯಾದೆವೆಂಬ ಮತ್ತು ಬಲಿಯಾಗುತ್ತಿದ್ದೇವೆಂಬ ನೋವು, ಸಂಕಟ, ಆಕ್ರೋಶ ಸ್ಫೋಟಗೊಳ್ಳುವಂತೆ ಮಾಡಿದೆ, ಮಾಡುತ್ತಲೇ ಇರುತ್ತದೆ, ನೋ ಡೌಟ್. ಇತ್ತ ಇಲಾಖೆಯ ಕೆಲ ಗೊಂದಲ ತೀರ್ಮಾನಗಳಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರು ವೃತ್ತಿ ಬದುಕಿನ ಸಂಧ್ಯಾಕಾಲದಲ್ಲಿ ನಾವು ಇಲಾಖೆಗೆ ಹೊರಗಿನವರು ಎಂಬ ಭಾವ ಮೂಡುತ್ತಿದೆ ಎಂದು ಕಣ್ಣಂಚಿನಲ್ಲಿ ನೀರು ತೆಗೆದುಕೊಳ್ಳುತ್ತಿದ್ದಾರೆ. ಅತ್ತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯ ಮುಂದಾಳುಗಳು ಈ ಸಮಸ್ಯೆ ಬಗೆಹರಿಸಲು ನಾನಾ ಬಗೆಯ ಮನವಿ, ಹೋರಾಟ ಮಾಡಿದರೂ ಸಮಸ್ಯೆಯನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಆಗುತ್ತಿಲ್ಲ. ಸಂಘಟನೆಯ ಶಕ್ತಿ ಕುರಿತಂತೆ ಹಲವು ಬಗೆಯ ಕಟು ಟೀಕೆಗಳು ಬುಲೆಟ್ನಂತೆ ಸಂಘಟನೆಯತ್ತ ನುಗ್ಗುತ್ತಲಿವೆ. ಆದರೂ ಸಮಸ್ಯೆ ಬಗೆಹರಿಸಲು ಆಗುತ್ತಿಲ್ಲ. ಇನ್ನು ಕೆಲ ಸಂಘಟನೆಗಳ ಮುಖ್ಯಸ್ಥರು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸುತ್ತೇನೆಂದು ಹೇಳಿ ವರ್ಷಗಳೇ ಕಳೆದರೂ ಹಿಂತಿರುಗಿ ನೋಡಿಲ್ಲ. ಪ್ರಾಥಮಿಕ ಶಾಲಾ ಶಿಕ್ಷಕರಾದ ನಾವುಗಳು ಇಲಾಖೆಯ ಕಾರ್ಯಕ್ರಮಗಳು, ಸಂಘಟನೆಯ ಶಕ್ತಿ ಕುರಿತಂತೆ ಕಟು ಟೀಕೆಗಳನ್ನು ಮಾಡುತ್ತಲಿದ್ದೇವೆ. ಆದರೆ ಶಿಕ್ಷಕರಾದ ನಾವುಗಳು ನಮ್ಮ ಕರ್ತವ್ಯವನ್ನು ಎಷ್ಟು ಪರಿಣಾಮಕಾರಿಯಾಗಿ ಮಾಡುತ್ತಿದ್ದೇವೆಂಬ ಸ್ವ ಅವಲೋಕನ ಮಾಡುವಷ್ಟು ಮುಂದಕ್ಕೆ ಹೋಗಿಯಾಗಿದೆ. ಹೀಗೆ ನಾವು ಹೋದರೆ ಇನ್ನಷ್ಟು ಪ್ರಪಾತಕ್ಕೆ ಹೋಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. GPT ಶಿಕ್ಷಕರು ನಾವು ಹೆಚ್ಚುವರಿಯಾಗುವುದಿಲ್ಲ ಎಂಬ ಭ್ರಮಾಲೋಕದಿಂದ ಹೊರಬರಬೇಕಾಗಿದೆ. ಪ್ರಾಥಮಿಕ ಶಾಲೆಯಲ್ಲಿ ದಾಖಲಾತಿ ಕಡಿಮೆ ಆಗುತ್ತಾ ಹೋದರೆ 6ರಿಂದ 8ನೇ ತರಗತಿಗೆ ಮಕ್ಕಳು ಎಲ್ಲಿಂದ ಬರುತ್ತಾರೆ? ಈಗಾಗಲೇ GPT ಶಿಕ್ಷಕರು ಹೆಚ್ಚುವರಿಯಾಗುತ್ತಿರುವುದು ಮುಂದೆ ಆಗಬಹುದಾದ ಸಮಸ್ಯೆಗಳಿಗೆ ಕಣ್ಮುಂದಿನ ಸತ್ಯವಾಗಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರು ನಾವು ದಾಖಲಾತಿ ಹೆಚ್ಚು ಮಾಡಲು ನಾವ್ಯಾಕೆ ಪ್ರಯತ್ನ ಮಾಡಬೇಕು, ಹೆಚ್ಚುವರಿ ಆದರೆ ಬೇರೆ ಶಾಲೆಗಳಿಗೆ ಹೋದರಾಯಿತು ಎಂಬ ತೀರ್ಮಾನಕ್ಕೆ ಬಂದು ಗುಣಾತ್ಮಕ ಶಿಕ್ಷಣ ನೀಡದೆ ಹೋದರೆ ಬರಲಿರುವ 10 ವರ್ಷಗಳಲ್ಲಿ ಎಲ್ಲ GPT ಶಿಕ್ಷಕರು ಹೆಚ್ಚುವರಿಯಾಗುತ್ತಾರೆ. ಸದ್ಯದ ನಿಯಮದ ಪ್ರಕಾರ ಎಲ್ಲ ಇಂಗ್ಲಿಷ್ GPT ಶಿಕ್ಷಕರು ಹೆಚ್ಚುವರಿ ಮಾಡಬೇಕು.
ಕೇವಲ ಬೆರಳೆಣಿಕೆಯಷ್ಟು ಶಾಲೆಗಳಲ್ಲಿ ಇಂಗ್ಲಿಷ್ ಹುದ್ದೆ ಮಂಜೂರಾತಿ ಇದೆ. ಮಿಕ್ಕಂತೆ ಉಳಿದ ಇಂಗ್ಲಿಷ್ ಜಿಪಿಟಿಯವರ ಗತಿ? GPT ಶಿಕ್ಷಕರು ಇಂಗ್ಲಿಷ್ ಶಾಲಾ ಮುಖ್ಯ ಶಿಕ್ಷಕರ ಪ್ರಮೋಷನ್ ಸಂಬಂಧ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸದಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರು GPT English ಹುದ್ದೆಗಳ ಕುರಿತಂತೆ ಹೆಚ್ಚುವರಿ ಮಾಡಿ ಎಂದು ಘನ ನ್ಯಾಯಾಲಯಕ್ಕೆ ಕೇಸು ಎತ್ತ ಸಾಗಬಹುದು ಎಂದು ಅರಿಯಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಶಿಕ್ಷಕರು ಕೇವಲ ಸಂಘಟನೆಗಳನ್ನು, ಇಲಾಖೆಯನ್ನು, ಸರ್ಕಾರವನ್ನು ದೂಷಿಸದೆ ಮಕ್ಕಳ ದಾಖಲಾತಿಗೆ ಸಂಬಂಧಿಸಿದಂತೆ ನಮ್ಮ ಶ್ರಮವೇನು, ಗುಣಮಟ್ಟದ ಶಿಕ್ಷಣಕ್ಕಾಗಿ ನಮ್ಮ ಕೊಡುಗೆ ಏನು ಎಂದು ಚಿಂತನ ಮಂಥನ ಮಾಡಬೇಕಾಗಿದೆ. ಅದನ್ನು ಜಾರಿಗೆ ತರಬೇಕಾಗಿದೆ. ಮೇ 30ರಂದು ಶಾಲೆ ಪ್ರಾರಂಭವಾದರೆ ನಾವು ಅವತ್ತೇ ನಮ್ಮ ಶಾಲೆಯ ಕಡೆ ಚಿಂತನೆ ಮಾಡುತ್ತೇವೆ. ಅದರ ಬದಲು ಶೈಕ್ಷಣಿಕ ವರ್ಷ ಮುಗಿಯುತ್ತಲೇ ನಾವು ಮಕ್ಕಳ ದಾಖಲಾತಿಗೆ ಸಂಬಂಧಿಸಿದಂತೆ ಊರಲ್ಲಿ ಸಂಚಾರ ಮಾಡಬೇಕಾಗಿದೆ. ಪಾಲಕರಿಗೆ ನಮ್ಮೆಲ್ಲ ವಿದ್ಯಾರ್ಹತೆ ಮತ್ತು ಬೋಧನಾ ಅನುಭವ ತಿಳಿಸಿ ಹೇಳಬೇಕಾಗಿದೆ. ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರು ದೊಡ್ಡ ದೊಡ್ಡ ಜಾಹೀರಾತುಗಳು, 100ಕ್ಕೆ 100 ಫಲಿತಾಂಶ, ತಂತ್ರಜ್ಞಾನ ಶಿಕ್ಷಣ ಕುರಿತಂತೆ ವ್ಯಾಪಕ ಪ್ರಚಾರ ಮಾಡುತ್ತಿದ್ದಾರೆ. ಆದರೆ ನಾವುಗಳು ನಮ್ಮ ಶಾಲೆಯ ಗೇಟನ್ನು ದಾಟಿ ಹೋಗದೆ ದೊಡ್ಡದು ಎಂಬಂತೆ ಯೋಚಿಸುತ್ತಿದ್ದೇವೆ. ಆದರೆ ಖಾಸಗಿ ಶಾಲೆಗಳ ಬಸ್ಗಳು ಕೇರಿ ಊರು ದಾಟಿ ತಾಲೂಕಿನ ಗಡಿಯನ್ನು ದಾಟಿ ಮುನ್ನುಗ್ಗುತ್ತಾ ಸಾಗುತ್ತಿವೆ. ನಾವುಗಳು ಅದರ ಗೊಡವೆ ನಮಗೇಕೆಂದು ನಿರ್ಲಿಪ್ತರಾಗುತ್ತಿದ್ದೇವೆ. ಇದು ಹೋಗಬೇಕು. ಇಲ್ಲಿ ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರು ಹೆಚ್ಚುವರಿಯಾದರೆಂದು ಕಿವಿಗೊಡದೆ ಹೋದರೆ ನಾಳೆ ಖಂಡಿತ GPT ಶಿಕ್ಷಕರು ಹೆಚ್ಚುವರಿ ಆಗುತ್ತಾರೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾದ ನಾವುಗಳೆಲ್ಲರೂ ನಮ್ಮ ಸ್ವಾಭಿಮಾನದ ಪ್ರಶ್ನೆಯಾಗಿ ತೆಗೆದುಕೊಂಡು ಪ್ರಾಥಮಿಕ ಶಾಲೆಗಳಲ್ಲಿ ದಾಖಲಾತಿ ಹೆಚ್ಚಳ ಮಾಡಲು, ಗುಣಾತ್ಮಕ ಶಿಕ್ಷಣ ನೀಡಲು ಕಂಕಣಬದ್ಧರಾಗಬೇಕಾಗಿದೆ. ಯಾವ ಶಾಲೆಯಲ್ಲಿ ಪ್ರತಿ ವರ್ಷ ದಾಖಲಾತಿ ಹೆಚ್ಚಳ ಆಗುತ್ತದೆ ಅಂತಹ ಶಾಲೆಗಳ ಶಿಕ್ಷಕರನ್ನು ಗೌರವಿಸುವ ವ್ಯವಸ್ಥೆಯನ್ನು ನಾವೇ ಸ್ಪರ್ಧಾ ಮನೋಭಾವದಿಂದ ಮಾಡಬೇಕಾಗಿದೆ. ಇದನ್ನು ಸ್ವಯಂ ಪ್ರೇರಣೆಯಿಂದ ಮಾಡಬೇಕು. ಇಲ್ಲದಿದ್ದರೆ ಇನ್ನು ಹತ್ತಾರು ವರ್ಷಗಳಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ನಿವೃತ್ತಿಯಾದರೆ ಆವಾಗ ಟರ್ನ್ GPTಯವರದು. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಸಮಸ್ಯೆಯ ಮೂಲದ ಕಡೆ ಚಿಂತಿಸಬೇಕಾಗಿದೆ. ಇದಿಷ್ಟು ಸಂಪೂರ್ಣವಾಗಿ ಲೇಖಕರ ಅಭಿಪ್ರಾಯವಾಗಿದ್ದು ಎಲ್ಲವೂ ವಸ್ತುಸ್ಥಿತಿಯನ್ನು ಬಿಂಬಿಸುತ್ತಿದೆ. ಎಲ್ಲ ಶಿಕ್ಷಕರು ವೃಂದಭೇದವನ್ನು ಮರೆತು ಈ ನಿಟ್ಟಿನಲ್ಲಿ ಆಲೋಚಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸಲು, ವೃದ್ಧಿಸಲು ಕಾರ್ಯೋನ್ಮುಖರಾಗಬೇಕಾಗಿದೆ.
ಗುರುವೆ ನಾನು 1 0 ಸೊನ್ನೆಗೆಲ್ಲಿ ಬೆಲೆಯಿದೆ. ಗುರುವೆ ನಾನು 1 0 ಸೊನ್ನೆಗೆಲ್ಲಿ ಬೆಲೆ ಇದೆ? ಸೊನ್ನೆ ಹಿಂದೆ ಇದ್ದರಂಕಿ ಸೊನ್ನೆಗಾಗ ಬೆಲೆ ಇದೆ. ಸೊನ್ನೆ ಹಿಂದೆ ಇದ್ದರಂಕಿ ಸೊನ್ನೆಗಾಗ ಬೆಲೆ ಇದೆ. ಸೊನ್ನೆಗಾಗ ಬೆಲೆ ಇದೆ. ಗುರುವೆ ನಾನು ಒಂದು ಸೊನ್ನೆ, ಸೊನ್ನೆಗೆಲ್ಲಿ ಬೆಲೆ ಇದೆ?